ಜಂತಿಲ್ಲದ ಮನಿಯಾಗ.
ಅದಕ್ಕೆ ನೋಡಿಲ್ಲ, ಇದ್ದಿದ್ದಾಗಿ ಗಂಡ್ಮಕ್ಳ ನಂಬಬಾರ್ದಂತ ಸರ್ಕಾರ ನಮ್ಗೆ 2000 ಕೊಟ್ಟೈತಿ.
ಏನ್ ಬರಬ್ಬರಿ ಬೈ, ಏನ್ ಹೇಳ?
ನಿಮ್ಮ ನಂಬಾರ್ದು, ಒಟ್ಟ ನಂಬಾರ್ದು, ಅದಕ್ಕೆ 2000.
ಗಣಮಕ್ಕಳನ್ನ ಮತ್ತ ಕೊಟ್ರೆ ಏನ ಗಣಮಕ್ಳಲ್ಲ ಅವ್ರ?
ಏ ಯಾಕಲೇ ಬಿಟ್ರಿಕೆ
ಇವ್ ನೋಡು, ಶಾಲೆಗೆ ಹೋಗಂದ್ರೆ ಇದು ಶಾಲೆಯಿಂದ ಅಡ್ಡಾಡಿ ಬಂದೈತೆ ಅದು.
ಮಾಮ ಮತ್ ನೋಡ.
ಮಾಮ ಅನ್ಬಾರ್ದು. ಅವ ಎಷ್ಟು ಬರಿಗಟ್ರ ನೋಡಲ್ಲ ಅವ.
ಆ
ನಿನ್ನ ಬಿಡವಲ್ಲ ಅವ, ಕಣ್ಣ ಕಣ್ಣಿಟ್ಟು ನೋಡ ಅಂತಾನವ.
ಆಗ ಅಲ್ಲಿ ಅಲ್ಲಿ ಅಲ್ಲ ಕುಡ್ದಿ ಅಲ್ಲಿ.
ಏಯ್, ಕುಡುಕನಬೇಡ, ಮದ್ಯಪ್ರಿಯರು ಅನ್ನು.
ಅಲ್ಲ, ಅಂತದ್ ಯಾಕೆ ಕುಡಿತಿ?
ಏಯ್, ಇಡೀ ಲಾಕ್ಡೌನ್ ಆದಂತ ಸಮಯ. ಏ ಅಣ್ಣ, ಲೈಸರ್ ನನಗ್ ಬಿಡಬಾರ್ದು, ಈಕಿಗೆ ಬಿಡು. ನೀ ಅಂತ ಬರಿಗೆಟ್ಟಿಯೋ, ಇಲ್ಲಿ ಯಾವ್ದು ಫಿಗರು ಯಾವ್ದು ಏನು ಗೊತ್ತಾಗಂಗಿಲ್ಲ. ಅಲ್ಲ, ನಾನ್ ನಿನ್ನ ಕಣ್ಣಿಗೆ ಏನು ಸನ್ನಿ ಕಂಡ ಕಾಣತ್ತೀನಿ?
ಹಾ ಅಲ್ಲ
ಅಲ್ಲ, ನನ್ನ ಬ್ಯಾಡ, ಈಕಿಗೂ ಬ್ಯಾಡ, ಕಡೆಗೆ ಈ ಫಿಗರ್ಗೆರ ಬಿಡು. ಅವ ಎಲ್ಲ ಎಲ್ಲೇ ಬರಿಗೆಟ್ಟ ಕುಂತಾನ ಅವ. ಹೊಡ್ ಸಿಕ್ಕರ್ ಸಾಕ ನೋಡ್ಲಕ್ಕ.
ನೋಡಲ್ಲಿ, ಅಲ್ಲ ನೋಡಲ್ಲಿ,
ಏ ಇಲ್ಲ, ಸಣ್ಣ ಸಣ್ಣ ಪೀಸ್. ಏ ಅಪ್ಪಾಜಿ ಬಾಯ್. ಏ ಚಾಚಾ, ನಿಮ್ ಹಿಂದ್ ಕೂತ ನೋಡ್ರಿ, ಎಬ್ಸ್ರಿ ಅವನ.
ಏ ಬಾ ಕರಿ ನಿಮ್ಮ ಹುಡುಗ, ಕರಿ ನಿಮ್ಮ ಹುಡುಗನ.
ನೀವ ಚಾಚಾ, ನೀವ ತುಮಾರ್ ಬ್ಯಾಕ್ ಸೈಡ್.
ಹಾ ನಿಮ್ಮ ಹುಡುಗನ್ ಕರಿ.
ನಾ ಎಲ್ಲಿ ಹೋಗ್ಲಿ ಬಿಡ್ರಿ, ಮಕ್ಕೊಂಡ ಅಲ್ಲೇ. ಯಾರು ಬೇಡ. ಏನ ಅಂದೆಲ್ಲ ಕುಡುಕ್ರಂದೆಲ್ಲ.
ಅಲ್ಲ ಅದನ್ನೆಲ್ಲ ಕುಡಿತೀರಿ.
ಏ ಹಾಲು ಕುಡಿತೀನ?
ಹಾಲು ಕುಡಿ ನೋಡಲ್ಲಿ, ನಿಮ್ ಕಾಕ ಹಾಲು ಕುಡ್ದಾನ ಹೆಂಗ್ ಕುಂತ ನೋಡಲ್ಲಿ, ನೋಡಲ್ಲಿ ಬಿಳೆ ಬಿಳೆ ಟಾವೆಲ್ ಹೆಂಗ್ ಸುತ್ಕೊಂಡು ಹೆಂಗ್ ನಿಮ್ ಕಾಕ.
ಯಾರವ? ಅವಿ ಬಿಡು ಬಿಡು, ತಡದ ಮಳಿ
ಯಾಕ ಅದೇನ ಹಳೇದಾಗೈತಿ.
ಬಾಯ್ಲಿ ಬಾ ಇಲ್ಲಿ ಬಾ.
ವಾಲ್ ವಾಲ್ ಹಾ ಹಳೇದಾಗೈತಿ.
ಏನ ಅಂದೆಲ್ಲ? ಹಿರಿಯರು ಒಂದು ಶಾಸ್ತ್ರ ಹೇಳ್ಯಾರ, ಹಳೆ ಎತ್ತು ಹೊಳೆಯಾಗ ಹೂಡಂದಾರ.
ಏನಂತ?
ಯಾಕೆ ಹೇಳ?
ಯಾಕ?
ಅದಕ್ಕಿರುವಂತ ಎಕ್ಸ್ಪೀರಿಯನ್ಸು, ಅದಕ್ಕಿರುವಷ್ಟು ಅನುಭವ ನಮ್ಮಂತ ಹೋರಿಗಳಿಗಿನ್ನೂ ಇರುವುದಿಲ್ಲ. ಮತ್ತ
ನೀವು ಹೋರಿದ್ರ ನಮ್ಮ ಟೈಗರ್ ತಾಳೆ, ಟೈಗರ್ ಹೆಣ್ಣುಲಿ.
ನಿಮ್ಮ ಅಕ್ಕ ಟೈಗರ್ ಅಲ್ಲೇ ಹೋಗಿ ಅದು ಆಕಳದ.
ಹಂಗ ಅನ್ಬೇಡ. ಹಾ.
ಇದ ಟೈಗರ್.
ಅವಿ ಅವಮಾನ ಮಾಡತ್ತಾನ ಮಾಮ, ಮಾತಾಡ.
ಅಮ್ಮ ಅವಮಾನ ಮಾಡ್ಬೇಡ ನೀ.
ನೀ ಏ ನೀ ಬಾರಿ, ಅವಮಾನ ಮಾಡ್ತಾರ, ಮಾತಾಡುವ.
ಅಕ್ಕ, ನೀ ಬೇಜಾರ್ ಮಾಡ್ಕೋಬೇಡ, ನಾ ಅದೀನಿ.
ಅಕ್ಕ, ನೀ ಬೇಜಾರ್ ಮಾಡ್ಕೊಂಡ ಇಬ್ರು ಬಾವು ಕಳಿಸ್ತಾನ ಬಾ.
ಇಷ್ಟೆಲ್ಲ ನಗ್ತೀರಿ, ಪೋಕಂದ್ರೆ ನಿಮ್ಗೆ ಏನ್ರ ಗೊತ್ತಾ?
ಏ ಅದು ನಮ್ಮ ಗಂಡೋಡ್ರ ಕೋಡ್ ಹೊಡದ.
ಆ ನಿಮ್ಮ ಅಪ್ಪನ ಹೆಸರು ಏನಂದಿಲ್ಲ?
ಏ ಕಾಕ, ನಿನ್ನ ಹೆಸರೇನ್ ಕಾಕ?
ತಡಿ, ಹಳೆ ಮಂದಿ ಗೊತ್ತಿರುತ್ತ. ಏ ಮಾವ.